ಬಂದ ನೋಡ್ಲಿ, ಹೊಡಿ ಪಟ್ನ ಹೊಡಿಯಲ್ಲಿ. ಹಾ ಬಂದ ನೋಡು, ಬಂದ ಬಂದ ಪಟ್ನ ಹೊಡಿ.
ಏನ ಮತ್ತೆ ಹೊಡಿ ಅಂದ್ಯಲ್ಲ, ಏನ್ ಹೊಡಿದಿ?
ಏ ತಡಿಯ ಮರ ಹತ್ತಾಗ
ಏನ ಏನ್ ನೋಡತ್ತಿ ನೀನ?
ನಮ್ ದೋಸ್ತ ಸುಮ್ಮರು ಅಂಟ ಗೇಮ್ ಆಡಾಕತ್ತೇವ ಇಲ್ಲಿ.
ಯಾವ ಯಾ ಯಾವ ದೋಸ್ತನ್ ತಗೊಂಡು ಏನ್ ಮಾಡ್ತಿ? ಹೋಗ ಕೆಲ್ಸಕ್ಕೆ ಹೋಗ.
ತಡಿ ಒಂದಿಟ ಗೇಮ್ ಆಡಾಕತ್ತೀನಿ.
ಏನ್ ಆಡ್ತಿ ನಿಮ್ ಮಟ್ಟ ಅದನ್ನ ಮಾಡ್ತ.
ನೋವನಿಕಿನ ಏನ್ ಆತ ನಿಂದ?
ಕೆಲ್ಸಕ್ಕೆ ಹೋಗ ಅನ್ನತಾನೆ.
ಆ ಕೈ ನೋವು ಆಗಾಕತ್ತೈತಿ.
ಹಾ, ಬರೇ ಇದನ್ನ ಮಾಡ್ಕೊ. ಮಾನ್ಯ ನೋಡಿರ ಇದನ್ನ ಮಾಡ್ಕೊಂಡೆ, ಇದನ್ನ ಮಾಡಿ ನೋಡ್ರಿ ಇದನ್ನ ಮಾಡ್ಕೊಂಡೆ, ಬರೇ ಏನಾರ ಒಂದು ಮಾಡ್ಕೊರ. ಬರೇ ನಿಂದು ಬೇಕಂತ ಮಾಡ್ಕೊತಿ, ಯಾರಿಗ್ ಗೊತ್ತ ನೀನು?
ಬೇಕಂತ ನಾ ಯಾಕೆ ಮಾಡ್ಕೊ ಬೇಕಂತ ನಾ ಯಾಕೆ ಮಾಡ್ಕೊಳಕ್ ಹೋಗ್ಲಿ?
ಅವ್ವ ನೋಯಾಕತ್ತದಿ ಭಾಳ.
ಹಾ ಮತ್ತ ಅಲ್ಲ, ಗಂಡ ನೋವು ಆಗೈತಂದ್ರ ಒಂದ್ ಕಪ್ ನೀರ್ನ ತಂದು ಕೊಡುದಿಲ್ಲ, ಆ ಹೊಳ್ಳಿ ಅದ್ರಾಗ ಒಂದ್ ಕಪ್ ಚಾ ತಂದು ಕೊಡುದಿಲ್ಲ.
ಹಾ, ಸಕ್ರಿ ಚಾಪ್ಲಿ ಹಂಗ ಬರ್ತತಿ.
ಅಲ್ಲಕ್ಕ
ಹಾ, ನೀ ಆರಾಮಿಲ್ಲಿ ಕಾಟನ್ ಮ್ಯಾಗ ಆರಾಮ್ ಅನ್ಕೊಂಡ ಯವ್ವ ಯವ್ವ ಅಂದ್ರ.
ಯವ್ವ ಯವ್ವ ಏನ್ ಮಾಡ್ಲಿ ನಾನು?
ಹಾ, ಹೌದಾ?
ನೋವು ತ್ರಾಸ ಆಗಾಕತ್ತೈತಿ. ನಿನ್ ಮುಂದೆ ಹೇಳ್ಕೊಳಾರ್ದ ಮತ್ತೆ ಯಾರ ಮುಂದೆ ಹೇಳ್ಕೊಲ್ ನಾನು?
ಆಗಾಕತ್ತದ. ಹಾ, ತ್ರಾಸ ಆಗತದಿ.
ಇರ್ಲಿ ಬಾ ಹಂಗಾರಿ ರೋದ.
ನೀನು ಯಾಕೋ ಭಾಳ ಮಾಡಾಕತ್ತಿ. ಸುಮ್ಕ ಅದ ನಂಗೆ ಹೋಲ್ಬಿಡು ಹೋಲ್ಬಿಡು ಅನ್ನೋ ನಂಗೆ.
ನಾ ಏನಾತ ಗಂಡ ಹೆಂಡತಿ ಮಾಡೋ ಪ್ರೀತಿನ ನಾನು ಮಾಡಾಕತ್ತೇನಿ.
ಏನ್ ಮಾಡ್ತಿ? ವಾರಕ್ಕೆ ಹೋಗ್ಬಾ, ವಾರಕ್ಕೆ ಹೋಗಿ ಬಂದು ನೀನು ಮಾಡ್ಬಾ.
ನೀರ್ ಅವಾಗ ಬ್ಯಾಸರ ಆಗಿರ್ತೈತಿ, ಈಗ ರೆಸ್ಟ್ ತಗೊಂಡೇನಲ್ಲ ಮಜಾ ಬರ್ತೈತಿ.
ಹೌದಾ? ಹಾ ಹಾ, ಅದನ್ನೆಲ್ಲ ಇದನ್ನೆಲ್ಲ ಮಾಡಕ್ಕ ಕೈ ನೋವು ಕಾಲು ನೋವು ಇರಲಿ ನಿನಗೆ.
ಇತ್ತು ನೋವು ಆಗೈತಿ.
ಹೌದಾ?
ಒಂದ್ ಸ್ವಲ್ಪ ಚಾದು ತಮ್ಮಂದ್ ಕೊಡಲ್ಲ.
ಚಾ ಕುಡ್ದ ಎದ್ದು ಹೋಗ್ಬೇಕು ನೀ ಕೆಲ್ಸಕ್ಕ.
ಕೆಲ್ಸ ಕೆಲ್ಸ ಕಾಣಕತ್ತಿ, ಯಾರ್ ಕರ್ಕೊತಾರ ನನಗಿಂತ ನೋವು ನೋಡಿಕ್ಯಾರ?
ಹಾ, ಕರ್ಕೋತಾರ ಹೋಗುವ, ಯಾಕೆ ಕರ್ಕೋದಲ್ಲ?
ಆ ಅಲ್ಲ ಬಾಂಡೆ ತಿಕ್ಕಾಗ್ನು ಕರ್ಕೋದಿಲ್ಲ ನನ್ನ, ಇನ್ನು ಕೆಲ್ಸ ಕರ್ಕೊಂಡ್ ಹೋಕಾರ ನನ್ನ.
ಹಾ, ಹೊರಗೆ ವಾರ ಏನಾರ ಆಕತೆ.
ನೋಡು ಹೋಗಿ ಆರಾಮ ಆದ್ಮೇಲೆ ಹೊಕ್ಕೇನಂತ ಹೋಗು. ಚಾ ತಂಬರೋಗ
ನೀನು ಕಟ್ಕೊಂಡೆ ನಾನು ಚಪ್ಪಲ್ ತೊಗೊಂಡು ನಾನು ಹೊಡ್ಕೊಂಡಾಗೈತಿ ನಿನ್ನ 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 ಕ
ನಿಮ್ಮ ಅವಳು ನಿಮ್ಮನ್ನ ಬರ್ತಾ ಬರ್ತಾ ಗಂಡುಗಳು ನಿಮ್ಮ ಕೈಯಾಗ ಇಲಿಕ್ ತರ ಕಾಣಕತ್ತಾರಲ್ಲ, ಮಾಡ್ತೇನೆ ನಿಮ್ಮನ್ನ. ಅದೊಂದ ಕೆಲ್ಸಕ್ಕೆಲ್ಲ ಎಲ್ಲದಕ್ಕೂ ಉಪಯೋಗ ಮಾಡ್ಕೋತೈತಿ ನಿನ್ನ ಅಮ್ಮ ಅವ್ರು ನಿಮ್ಮನ್ನ. ದಪ್ಪ ದಪ್ಪ ಬಡಿ ಗಂಡುಗಳು ಸಿಕ್ಕಿದ್ರೆ ಗೊತ್ತಾಕಿತ್ ನಿಮಗ. ಅಲ್ಲ ಬಾಳ ಎಲ್ಲ ಒಂದು ಉಮ್ಮ ಕೇಳಾಕತ್ತೀನಪ್ಪ, ಕೊಡಾಕತ್ರ ಪಾಟ್ ಕೊಟ್ ಬಿಡಾಕತ್ತ ಈಕಿ. ನಾವು ನಿಕ್ಕಿನ ಎಷ್ಟು ಸಾಕಿದ್ದಿತ್ತು ನೋಡಿಕಿಗೆ ಬಾರಿ ನಾವು ನೀನು.
ಮಲ್ಲು, ಹೇ ಮಲ್ಯ, ಮಲ್ಯ
ಯಾರು ಬೇಕ್ರಿ?
ಎಲ್ಲಿದಾನ ಮಲ್ಯ?
ಅದು ಒಳಗೆ ಬಿದ್ದ ನೋಡಪ್ಪ ಮೂಲ ಗುಂಪಾಗಿ.
ಏನು ಬೇ ಸ್ವಲ್ಪ ಕರಿತೇನೆ,
ಎದಕ್ಕ
ಮದ್ವೆ ಇತ್ತು ನಂದ.
ನಿಂದು?
ಹಾಂ, ನೀನು ಕೂಡ.
ಯಾರು ಕೂಡ ಚಪ್ಪಲ್ದ ಹೊಡೆದ ನೀನು ಬಾಯಿ ಬಂದ ಮಾತಾಡಕತ್ತಿ ಅಂದ್ರ.
ಏ ಏನು ಮಾತಾಡ್ರಿ ಬೇನಿ, ನಿಂಗೆ ಸೇಮ್ ನಿಂಗೆ ಹಂಗ ಅದಾಳಕಿ.
ಆ ಹಾ, ಮತ್ತ ಹಿಂಗೆ ಹೇಳ್ಬೇಕಲ್ಲ ಮೊದ್ಲ ನೀನು.
ಏನು ಏನೇ ಸಿಟ್ಟಾಗ್ಬಿಡ್ತಿಲ್ಲ, ಸ್ವಲ್ಪ ಕರಿ ಸ್ವಲ್ಪ.
ನಾ ಮತ್ತ ಇಲ್ಲ ನಿನ್ನ ಹೋಗಲ್ಲಿ ಒಳಗದ ನೋಡು.
ಮತ್ತೇನ್ರಿ ಆರಾಮದಿಲ್ಲ ರೀ? ಏನು ತಳ್ಳದಾಗ್ಬಿಟ್ಟಿರಿ?
ಯಾಕ ಆರಾಮಿಲ್ಲ ಅಂತ ದವಾಖಾನೆ ತೋರ್ಸೋದೇನ?
ಏನು ಬೇ ಒದರ್ ಸ್ವಲ್ಪ ನಿಂಗೆ ಗಂಡಗ.
ಹಾ ಏನ್ ಬ ಎದಕ್ ಬಂದಿ ಅದನ್ನ ಮಾಡ್ಕೊಂಡು ಹೋಗ. ಕರೆಯಾಗತ್ತಾರ ನೋಡಿಲ್ಲ.
ಏನ್ರಿ ಮಸ್ತ್ ಸ್ಲಿಮ್ ಕಾಣಾಕ್ತೀರಿ, ಸ್ಮಾರ್ಟ್ ಆಗಿರಿ.
ಆ
ವೈನಿ
ವೈನಿ ಕಾಲ್ ಮತ್ತು ಹೊಡಿಲ್ಲ ಎದ್ದು ಹೊಕ್ಕೆ ಹೇಳಿ ನಾಚ್ಗಾಡಿ ಜಲಮ ಮುಕ್ಕಳೆ ಮುದುಕಾದೆ ಟೈರ್ ಅನ್ನೋ ಟಬ್ಬ ಆಗೈತಿ.
ಏನಾತ್ರಿ? ಕುಂದರ್ ಶಾನೆ ಐತಿ.
ಎದಕ್ ಬಂದಿ? ಏ ನಿನಗ್ ಗೊತ್ತಾಕತ್ತಿಲ್ಲ, ತಲಿ ಹತ್ತಿಸ್ಕೊಂಡ್ ಕುಂತ ಬಿಡ ಅವನ.
ಮತ್ತೆ ಕೇಳ್ಕೊಂಡು ಬಂದ್ರ ಏನ್ ಮಾಡ್ಬೇಕ?
ಕೇಳ್ಕೊಂತ ಬಂದಾರಂದ್ರ ಬದುಕ್ನ ಕುಂಡ್ರಸ್ಕೊಂಡ್ಬಿಡ್ದ,
ಮತ್ತ ಅದಕ್ಕೆ ಕುಂದ್ರಿ ಅಂತ ಕುಂದಿರ್ಸೋಣಿ.
ತಲಿ ಮೇಲೆ ಹತ್ತಿಸ್ಕೊಂಡ್ಬಿಡಲ್ಲ.
ಬಾ ಗಪ್ಪನ ನಾವು ತಲೆ ಬೋನ್ ಮುರಿತೈತಂದ.
ಈಕಿನ ಅವನ ಈಕಿನ ಹತ್ತಿಸ್ಕೊಳಂಗಿದ್ದೀರ ಅವನು ಹತ್ತಿಸ್ಕೊಳಕ್ ಬಿಡ್ ನೀ ತಲಿ ಮೇಲೆ.
ಏ ಇಲ್ಲ.
ಹಾ
ಹಾ
ಹೇಳಿ ಎದಕ್ ಬಂದಿ?
ಅದೆಲ್ಲ ಹೋಗ್ಲಿ ಬೀಳಿ, ನಿಂಗೇನಾತ?
ಮ್ಯಾಲ ದೇವ್ರಿಗೆ ಗೊತ್ತದ.
ಮ್ಯಾಲೆ ದೇವ್ರಿಗೆ ಗೊತ್ತೆ?
ಹಾ
ಹೇ ಗೊತ್ತೈತ್ ತಗೋ, ವೈನಿ ತಗೊಂಡಿರ್ಬೇಕ.
ಏನ್ ವೈನಿ ವೈನಿ ನನಗ ಸನೇಕ್ ಪನೇಕ್ ಬಂದ್ರ ಅಂದ್ರ ಅವ್ರ ಏನಿಲ್ಲ, ಸ್ಟೇಷನ್ದಾಗ ಇರ್ತಾವ ಪಿಸ್ತೂಲ, ಗಪ್ ಕುಂದಿರ್ಲಿಲ್ಲ ಅಂದ್ರೆ ನಿಮ್ಮ
ಏ ಏಯ್ ಸುಮ್ಮನಲ್ಲ, ಅದೆಲ್ಲ ಮಾತಾಡ್ಬಾರ್ದು.
ಮತ್ತಟ್ಟ.
ವೈನಿ ಕೂತಾರಲ್ಲಿ ಏನದು ಮಾತಾಡೋದೆ?
ಹಾ ಅವ್ರ ನನ್ನ ತಂಟೆಗದು ಬರಂಗಿಲ್ಲಪ್ಪ.
ಸುಮ್ಮನಲ್ಲಿ ನನ್ನ ಮದುವೆ ಐತಿ, ಮುಂದಿನ ತಿಂಗಳ ಐದನೇ ತಾರೀಕು ಐತಿ, ಬಾರೋ ಎಲ್ಲಾರು ಬರ್ರಿ.
ಹಾ ನಂಗ್ ಬರಾಕಾಗತ್ತಿಲ್ಲ
ನಂದು ನಾ ಬಂದ ಚಲೋ ಸಿಕ್ಕೊಂಡ್ಬಿಟ್ಟೆ ನೋಡಿ ಇಲ್ಲಿ
ಅಲ್ಲೇ ನಂಗೆ ನೋಡ್ತೇನೆ, ಬರೋಂಗಾದ್ರ ಬರ್ತೇನೆ, ಇಲ್ಲಿಕಂದ್ರ ಇಲ್ಲ. ಕಾರ್ ಗಾಡಿ ಕೊಟ್ಟು ಕಳಿಸ್ತಾರಂದ್ರ ಬರ್ತೇನೆ.
ಬಾರ್
ಹಾ ಬಸ್ಸಿಗೆ ಬಾ ಅಂದ್ರೆ ನಂಗೆ ಬರಾಕಾಗುದು ನೋಡ್ ದೋಸ್ತ.
ಅವ್ನ್ ಮದಿ ಅಂತ.
ನಮ್ ದೋಸ್ತ ಅವ, ನಾ ಅಪ್ಪನ್ ದೋಸ್ತ್ ಮಾಡಿ ನೀನ.
ಅಯ್ಯೋ ಇಲ್ಲ ಇನ್ನೂ ಮದುವೆ ಆಗಿಲ್ಲ ಅವಂದು.
ಅವನ್ ಎಂಡಾಳ ಅವನ ಎಲ್ಲ ಹುಡುಗಿಯಾರನ್ನ ಕಾಡಿಸ್ಕೊಂತ ಕಾಡಿಸ್ಕೊಂತ ಯಾವ ಕನ್ಯಾನ ಸಿಗ್ಲಿಲ್ಲ ಅವಂಗ. ಇಲ್ಲಿ ಬಂದಿದ್ ಯಾವ್ದೋ ಒಂದ್ ಮುದುಕ್ ಸಿಕ್ಕಿರ್ಬೋದ ಅಪರೂಪಕ್ಕ.
ಸೋಮನಲ್ಲಿ
ಹಾ
ಅಲ್ಲ ಈ ನಮನಿ ದಪ್ಪದಾನ ಹೆಣ್ಣು ಯಾರು ಕೊಡ್ತಾರ ಅಂತ ಅವಂಗ. ಹಂಗಲ್ಲ, ಕರ್ರಗ ಅದಾನ, ಕರ್ರಾಗ ಜಡಿ ಬಡ್ಡೆಗ್ಯಾನ, ಅವಂಗ ಯಾರು ಹೆಣ್ಣು ಕೊಡ್ತಿದ್ದಾರ ಅಂತ.
ಹಂಗಾರ ನಾ ಮೆಲ್ಗೇರಿ ಬೈಟಿ ಹಂಗಾರ
ನೀ ಉದ್ದಕ ಮೆಲ್ಗರಿ ಗಿಡ ಆಗಿಬಿಡು.
ನಿಮ್ಮ ಅವನಿ ನೀ ನನಗ ಅನ್ನಕತ್ತೇನ ಅನ್ನೋದು ಗೊತ್ತೈತಿ ಏನ?
ಹಾ
ಸುಳ ಅವನ ಮೇಲೆ ಹಾಯ್ಸಿ ಮಾತಾಡಕತ್ತಿ ನೀನ. ನನಗ ಮಾತಾಡಿದ್ರೆ ಕ್ಯೂ ಮಟ್ಟಿ ಬಿಗಿತೇನ ಅನ್ನೋದು ಗೊತ್ತಿದ್ದ ಕರೆ ನೀ ಅವನ ಹೆಸರು
ನಾ ನಾ ಹೆಂಗ ನಾ ಹೆಂಗದಂದ್ರ ತಳ್ಳಗ ಗಾಳಿ ಗಿಡದಂಗ.
ಗಾಳಿ ಗಿಡ ನಿಮ್ಮ ಅವನ ಸುಮ್ ಕುಂದ್ರ.
ಹಾಂ
ನೀವೊಬ್ರು ಏನು ಮಾಡಾಕ್ತೀರಿ?
ಏನಿಲ್ಲ
ಏನಿಲ್ರಿ, ಚಾ ಮಾಡಿ ಕೊಡ್ರಿ ನನ್ನನ್ನು ಕೇಳತ್ತಾನ ಇಷ್ಟ.
ಏನಿಲ್ಲ, ಸ್ವಲ್ಪ ನಾನು ಎದಿ ಮೇಲೆ ಪುರ್ರುತಿ ಮಾಡತ್ತೇನೆ.
ಬರ್ಲಿ
ಏನ್ ಮಂದ್ಯಾಗ ಹೊಡಿದನ ಮಾಡ್ತಿಲ್ಲ ನಿನ್ನ ಅವನು.
ನೀನು ಮಂದ್ಯಾಗ ಬರೀ ಕೈ ಹಾಕ.
ಹಾ
ಹಾ ಏನೋ ಸೊನ್ನೆ ಮಾಡೋದ ನೋಡ, ಚಾದ ಕೊಡಾಕ ಹೋಗ್ಬೇಡ ಅವಂಗ, ಮನುಷ್ಯ ಉಪಯೋಗಕ್ಕಾಗತ್ತವ.
ಏ
ಏನ್ಲಿ ನೀ ಮತ್ತೆ ಚಲೋ ಬರ್ತಿದ್ದೆ.
ಚಾ ಕುಡಿತೀಯ?
ಏ ನೀರ ಕೊಡ ಹೋಗ್ಲಿ, ಚಾ ಕೊಟ್ಟಿಲ್ಲ ಅಂದ್ರೆ
ಚಾ ಕುಡಿತೀಯ? ನೀರಂತ ಹೋಗು, ನೀರಂತ ಕೊಡ ಹೋಗು.
ನೀರ್ ಹತ್ತಕೊತಾನ ನೋಡ.
ಚಾ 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 ಹಾಕಿ ಕೊಡ್ಬೇಡ ಹೋಗು, ನೀರ್ ಅಷ್ಟ ಕೊಡ.
ಹಾ ನೀರ್ ಹತ್ತಕೊತಾನ ನೋಡ್ ಚಾ ಇಲ್ಲ.
ನೀರ್ ಕುಡ್ಲೆ, ನೀರ್ ಕುಡ್ದೋಲೆ ದೋಸ್ತ.
ಎಷ್ಟು ನಾಚಿಗಿಡಿ.
ನಾವ್ದ ನೋಡಿಲೆ ಮನಿ ಮಠ ಬಂದವ್ರಿಗೆ ನಾವು ನೀರ್ ಇಲ್ಲ ಅನ್ನೋಂಗಿಲ್ಲ, ನೀರ್ ಕುಡ್ಸಕ್ ಕಳಿಸ್ತೇವೆ. ಚಾ ಆದ್ರೂ ಕೊಟ್ಟು ಕೊಡುದಿಲ್ಲ, ಯಾಕಂದ್ರೆ ಸಕ್ಕರೆ ಚಾ ಕುಡಿದ್ರೆ ಅಂಗಡಿಯಾಗ ರೊಕ್ಕ ಕೊಟ್ಟು ತುಂಬರ್ತೇವೆ ನಾವು.
ಆತು.
ಅಣ್ಣಾರ ಚಾ ಕುಡ್ರಿ, ಚಾ ಕುಡಿದ್ರ ಹೋಗ್ರಿ.
ನೋಡ ನಮ್ಮ ನಮ್ಮ ವೈನಿ ಹೆಂಗೆ ಅದಾಳ,
ಹೆಂಗ್ ಮಜಾಕ್ ಮಾಡೀನಿ. ಹಾ ವೈನಿ ಅದ.
ಸೇಮ್ ಟು ಸೇಮ್ ನೋಡ್ಲಿ. ನಾ ಹೆಂಡತಿ ಹಿಂಗೆ ಅದಾಳ.
ಕಪ್ಪಿಡ್ಲೆ ಕಪ್ ಇಡದನ ಕಾಲ್ಮರಿಗಿಲ್ಲ ಹೊಡಿಕಿಂದ್ರ ಮುಂಚೆಕ್ನ ಕಪ್ ಇಟ್ಟು ಎದ್ದು ಹೋದಿವಿ ಚಲೋ.
ಏ ಸ್ವಲ್ಪ ಐತಿ ಹೆಂಗದಿಲ್ಲಿ.
ನಡಿ ಹಾಕ್ಕೊಳೆ ಮಗನ. ಮೈ ಬಂದವ್ರಿಗೆ ಹೆಂಡತಿ ಹೆಂಡತಿಯರಿಗೆ ಹೆಣ್ಮಕ್ಳು ಕಣ್ಣು ಹಾಕುವಂತ. ಏಯ್ ಏನ ನಗುದು ಪಗುದು ಬಿಡ್ತೀನಿ ಮಂದಿ ಬಂದಾಗ ನಿಮ್ಗೆ ಬೆಕ್ಕಿ ಬಿಗಿಲ
ಅವನೇ ಕಳ್ಸಿರಿ ಪಾಪ ಚಾ ಕುಡಿದ್ ಬಿಟ್ಟ.
ಮಾತೆತ್ತಿರ ನೀನ್ ಹೆಂಡತಿ ನನ್ ಹೆಂಡತಿ ಹಂಗದ ಅನ್ನಕತ್ತಾನ. ಅದಕ್ಕೆ ತಲೆ ಕೆಡ್ತ ಕಪ್ಪಿಟ್ಟು ಹೊಕ್ಕಿ ಚಪ್ಪಲ್ ತಗೊಳ್ಳಿ ಅಂತ ಅವಂಗ.
ನಾಡು ಚಂದದ
ಮಕ ಅನ್ನೋದು ಕೋಳಿ ಪುಚ್ಚಾಗೈತಿ ಚಂದ ಪಂದ ಅಂತಿಕ್ಕಿ ನಾವು ನಿಕ್ಕಿನ
ಅಲ್ಲ, ನನ್ನಂಗ ಅದಾಳ ಅಂತಂದ್ರೆ ಮತ್ತೆ ಅವ್ನ ಕೈಯಾಗ ಸಿಕ್ಕಿ ಸತ್ತೋಕ ಬಿಡಾಕಿ.
ಸಾ ತಗೋದೇನ ಸೀದಾ ನೆಲ್ದಾಗ ಸಿಕ್ಕೋತಾಳ
ಹಾಂ ಹೌದು, ಅವ್ನು ಹೆಣ್ಣು ಕೊಟ್ಟಾರ ಪುಣ್ಯದವ್ರು ಅವ್ರು.
ಪುಣ್ಯನ
ಹಾಂ
ಅಲ್ಲ. ಅವನ್ಕಿಂದ್ರ ಅಟ್ ಚಂದ್ರ ಅದನ್ ಇಲ್ಲ ನಾನು. ಆ ತೆಳ್ಳಗ ಬೆಳ್ಳಗ ನೋಡಾಕ್ ಸ್ಮಾರ್ಟ್ ಅದೇನಿ, ಈಗೇನೋ ಅಟ್ ಕುದ್ಲಾ ಬಿಟ್ಟು ಕರ್ ಹಿಂಗ್ ಕಾಣಾಕತ್ತೇನಿ, ಚಂದ ಅದೇನಿಲ್ಲ.
ಏನು ನೀನು ಮಕ ನೋಡ್ಕೊ, ನಿನ್ನ ಮನುಷ್ಯರ ಮನುಷ್ಯರ ನೀನು ಕೋಳಿ ಹೀರಾಗೈತೆ ಮಾರಿ ಅನ್ನೋದು ನೀನು ನಿನ್ನಂತ ಅವ್ನು ಕೂಡ ನಾ ಜನ್ಮ ಮಾಡತ್ತಂದ್ರೆ ನಿಂದು ಪುಣ್ಯ.
ಮಾಡಿ ನಿಮ್ಮವನ ನಾ ರೇಷನ್ ತರ್ತೇನೆ ಮಾಡಿ ನೀನು
ಹಾಂ ಹಾಂ ಬರಲ್ಲ ಅದು ಬಿಡ.
ಮಾಡಿ ನೀನ.
ಹಾಂ
ಗಂಡ ಹೆಂಡತಿ ಜಗಳ ಹಂಗ ಇದ್ದಿದ್ವ ತಗೋ ಅವ.
ಸಾಕು ನಾ ಬೇಕಾ?
ಸಾಕ್ ಸಾಕು ಸಾಕು ಅಲಸ್ ಬಾಯ್ ನಾ ಪಪ್ಪಿ ಕೊಡ್ತೇನಲ್ಲ, ನಾನು ಕಾಲ್ ಮರ್ ತಗೊಂಡ್ ನಾ ಹೊಡ್ಕೋಬೇಕ.
ಹಾಂ.
ನಡಿ ಎದ್ ನಡಿ, ಅಡಿಗೆ ಗಿಡಿಗೆ ಮಾಡ್ರ ಹಾಕು ನಡಿ. ಆ ಕಾಲ
ಲಘು ಲಘು ಬಾಲಿ,
ಏ ಆರಾಮಾಗಿತ್ತಲ್ಲೋಲೆ ಅವಂಗ.
ಇನ್ನೂ ಸ್ವಲ್ಪ ಇರ್ಬೋದು.
ಯಾ ಐದು ರೂಪಾಯಿ ಹಾಕೊಂಬಂದಿವಲ್ಲ ಮರ ಬಿಸ್ಕಿಟ್ ಇಲ್ಲೇದಾನ ದೋಸ್ತ ಆರಾಮ?
ಆರಾಮ್ ಬರ್ಯಪ್ಪ, ನಿಮ್ಮನ್ನು ಬೆನ್ನ ಹತ್ತಿದಕ್ಕ.
ಆದೈತ್ ಬಿಡು.
ಏ ಹೋಗ್ಲೆ ಸುಮ್ ಕುಂದ್ರಿ, ಎದಕ್ ಬಂದಿರಿ
ನಿಂಗ ಕಾಲ್ ನೋಡಕ್ ಬಂದ್ವಿ, ಆರಾಮಾಗೈತ್ಲೋ ಕಾಲ ಕೈ?
ಚಾ ಚಾಗಿ ಐತಲ್ಲ ಲೇ?
ಚಾ ಚಾ.
ನೀವ?
ಚಾ ಇಲ್ಲ ಬಿಸ್ಕಿಟ್ ತಂದಿವಿ.
ಸುಮ್ ಕುಂದ್ರಲಿ, ನನ್ನ ಹೆಂಡತಿ ಮೊದ್ಲ ತಲೆ ಕೆಟ್ಟಾಗ್ತದೆ. ಹಾ ಅವ್ನ್ ಟೈರ್ ಬಸ್ಯ ಬಂದಿದ್ದಪ್ಪ, ಅವ್ನ ದಿನ ಮದುವೆ ಐತೆ ಅಂತ.
ಹಾಂ ಹೌದು ಹೇಳಿದ ನಂಗೂ.
ಹಾ,
ಹಾ ಬಂದ್ ಕಾಲ್ ಮರ್ಲೆ ಹೊಡ್ಕೊಂಡು ಹೋದ ಇಲ್ಲೇ. ನನ್ನ ಹೆಂಡತಿ ಅದಾಳಿ ಇಲ್ಲೇ ಕುಂತಾಳ. ಹಾ ಆಕಿ ಬಾಜುಕ್ನೇ ಇಲ್ಲೇ ಕುಂತಾನ.
ಹಾಂ ಅಯ್ಯೋ
ಹಾ ನೀ ಚಲೋನಾಗ ಸ್ಮಾರ್ಟ್ ಅದಿರಿ ಚಂದ ಅದಿರಿ ಅನ್ನಕತ್ತಾನ.
ಮದ್ವೆ ಅದು ಆಗೋ ಟೈಮ್ದಾಗ ಹಿಂಗ್ ಮಾಡಿದ್ರೆ ಹೆಂಗ್ಲೇ ಅವ?
ಬುದ್ಧಿಗಿದ್ದ ತಲೆಯಾಗ ಐತಿ ಇಲ್ಲಲ್ಲಿ ಅವಂಗ.
ಅವ ಹಂಗ ಮಾಡ್ತಾನ್ಲೇ ಮೊದ್ಲಿಂತ, ಅದ ಚಟ ಐತವಂಗ. ಇಲ್ಲೇ ತಿನ್ನತ್ತಿಲ್ಲ.
ಇಲ್ಲ ಚಾ ಬರ್ಲಿ ತಡಿ
ಚಾ ಬರ್ಲಿತ್ರಿ. ಏ ಚಾ ಇಲ್ಲ, ಸ್ವಲ್ಪ ಚಾ ಹೇಳ.
ಕುಂತ್ರ ಕುಂದ್ರಿ ಅಲ್ಲಿ.
ಕುಂದ್ರ.
ಇವ್ರು ಅವ್ರು ಇವ್ರು ಬಿಸ್ಕಿಟ್ ನನಗೆ ತಿನ್ನಾಕ ತಂದಾರ ಅಂತಂದ್ರೆ ಇವ್ರ ಮರ್ಕೊಂಡ್ ತಿನ್ನಾಕತ್ತಾರ ಅದನ್ನ. ಅಂಗಡಿಯಾಗ ಚಾ ಕುಡಿದ್ರ ರೊಕ್ಕ ಹೊಕ್ಕತ್ ಅಂತೇಳಿ ನಮ್ಮ ಮನ್ಯಾಗ ಬಂದಕಾರ ಚಾ ಕುಡಿದ್ರ ಬಿಸ್ಕಿಟ್ ಎತ್ಕೊಂಡ್ ತಿನ್ನೋರ್ ಅದಾರ ಇವ್ರು.
ಹತ್ತದಾವ.
ಹಾಂ
ಹಾ, ನೀ ನಾಲ್ಕು ನಾ ನಾಲ್ಕು ತೊಗೊಂಡ್ ನಂಗೆ ಎರಡ ಕೊಡುನು.
ಪಾಪ ಇರ್ಲಿ ಬಿಡಿ, ಎರಡು ಕೊಡು ನಾಲ್ಕರ ಕೊಡೋಣ ಆರಾಮ.
ಏ ಬ್ಯಾಳಿ, ಎರಡ ಕೊಡುನು.
ಹೊಟ್ಟೆ ಹಸ್ದೈತಿಲ್ಲಪ್ಪ ನಂಗೂ.
ಅದ ಮತ್ತೆ ನಾವು ನಾಲ್ಕು ತೊಗೊಂಡು ನಂಗೆ ಎರಡು ಕೊಡುನು.
ಆಯ್ತು ಅವ್ನು ಬೇಡ ಏನ ನಿಂಗೆ ನಾಲ್ಕು ಕೊಟ್ಟೆ ನೋಡಪ್ಪ.
ನಂಗೆ ನಾಲ್ಕು ಕೊಡು.
ಹಾಂ
ಹಾಂ,
ಹಾಪ್ಸುಳೆ ಮಕ್ಕಳು ಅದ್ರಾಗ ಎರಡು ಬಿಸ್ಕಿಟ್ರ ಕೊಡ್ತಾರೇನು ಇಲ್ಲ ಅವ್ರು.
ಹೇಳಿದೆ ಚಾ ಎಷ್ಟೊತ್ತಾದ ಹೇಳಕ್ ಒದರ್ಲು ಹೇಳಿಲ್ಲಪ್ಪ ನೀ ಚಾ ತಂಬ ಅಂತ.
ಅಲ್ಲ, ಚಾ ಕುಡಿಯಾಕ ಬಂದಿರ್ರಿ, ನನ್ನ ಕಾಲು ನೋವು ನೋಡಾಕ್ ಬಂದಿರಿ ನೀವು?
ನೋಡಿದೆ ಅಲ್ಲೇ ಕಾಲ್ ನೋವು ಮತ್ತೆ
ಆ
ಮತ್ತ ಅದು ನೋಡಿವಿಲ್ಲ ಎಷ್ಟೈತೆ ಅವಾಗಿಂತರು.
ಆದ್ಯದಕ್ಕೆ ಹೇಳತ್ತಿಲ್ಲ.
ಈ ಚಾಲಿನ ಇನ್ನೂ ಬಿಟ್ಟಿಲ್ಲ ಲೇ ನೀನೇ. ಲೇ ಸುಮ್ ಕುಂದ್ರೇನ, ತಲೆ ಹಾಕಿ ಕೆಡ್ಸಾಕತ್ತಿ. ನಾನು ಮೊದ್ಲ ಆರಾಮಿಲ್ಲತ್ತ, ಆರಾಮಿಲ್ಲ ಅಂತ ನಾಸ.
ಕಾಲೆಲ್ಲ ನೋಡೇವಿ ಈಗ ಕಾಲ್ ಕೈ ಒಂದ್ ಸ್ವಲ್ಪ ಚಾ ಹೇಳಿ.
ಚಾ ಕುಡ್ಲಿಲ್ಲ ಅಂದ್ರೆ ಎದ್ದು ಹೋಗುದನ್ನ ಎಲ್ಲಿ ಇವು? ಮೊದ್ಲ ಅಂಗಡ್ಯಾಗ ಇದ್ರ ಬಿಡುದಿಲ್ಲ ಇವ್ರ. ಇನ್ನು ಮತ್ ಮನಿ ಮಠ ಬಂದಾರ ಅಂದ್ರೆ ಬಿಟ್ಟಕ್ಕಾರ. ಏ ಈಕಿನ ಯಾರ್ ಕಪ್ ಚಾ ತೊಂಬಾರ ಇಲ್ಲ?
ಮತ್ತೆ ಯಾರು ಬಂದ್ರ? ಆಗ ಆಗ ಆನೆ ಅಂತದೊಂದು ಬಂದು ಹೋಗೈತೆ. ಮತ್ತೆ ಯಾರು ಬಂದ್ರ ನೋಡಿ, ನಾ ಬರೀ ಮನ್ಯಾಗ ಇದ್ಕೊಂಡು ಇದನ್ನ ಮಾಡ್ನೇ ಏನ. ಯಾವಾಗ ನೀನು ಕಟ್ಕೊಂಡೆ ನೋಡ, ನೀನು ಕಾಲು ಮುರ್ಕೊಂಡಾಗಿಂದ ನನ್ನ ಜೀವನಾನ ಬರ್ಬಾದಾಗಿ ಹೋಗೈತಿ.
ಹ್ಞೂ ನಮ್ಗೇನಾಗೋದಿಲ್ಲ ಚಾ ಕುಡಿಯಾಕ ಬಂದ ಬಂದ್ಲ ಬಂದ್ಲ ಬಂದ್ಲ.
ಏ ವೈನೀರ ಆರಾಮದಿರಿ?
ಹಾಂ ಆರಾಮದಪ್ಪ, ನೀ ಆರಾಮದೀಯ?
ಹಾ ನಾನು ಆರಾಮದೇ ನೋಡ್ರಿ.
ಹ್ಞೂ ಇವ್ ನೋಡಕ್ ಬಂದಿರಿ?
ಹಾ ಬೇ
ಅಯ್ಯೋ ಎಷ್ಟು ನೋಡ್ತೀಯಪ್ಪ ಅವನ, ಯಾವಾಗ ನೋಡ್ತೀಯ?
ಅಯ್ಯ ಚಾ ಬಿಸಿ ಬಿಸಿ ಐತಲ್ರಿ.
ಬರೀ ಇದು ಹಣೆ ಬಾರ ಅವನ ಅವನು ಕಟ್ಕೊಂಡಾಗಿಂದ ಅವನ.
ಅವ್ನ್ ಹೇಳೇನ್ರಿ.
ಒಂದನೇ ದಿನ ಕಾಲು ಮುರ್ಕೊಂಡವೆ, ಎರಡನೇ ದಿನ ಕೈ ಮುರ್ಕೊಂಡ, ಈಗ ಮತ್ತೇನು ಮುರ್ಕೋತಾನೇನ
ಹಾಂ ಹಾಂ ಇನ್ನು ಮೂರನೇ ಇನ್ನು ಮೂರನೇ ಸಲ ಕೇಳಿ ಅದನ್ನು ಮುರ್ಕೋತಾನೆ ಯಾರಿಗೆ ಗೊತ್ತು.
ಅದು ಗಟ್ಟಿ ಮುಟ್ಟೆ ಐತಿ ತಗೋದ, ಅದನ್ನ ಮುಟ್ಟಕ್ಕೆ ಯಾರಿಗ ಆಗುದಿಲ್ಲ.
ಯಾವ ಗೊತ್ತು ಮರ ಕೈ ಕಾಲು ಮುರ್ಕೊಳತಿ ಬರೀ ಹಗಲೆಲ್ಲ.
ಹ್ಮ್ ಮತ್ತ ಬೆನ್ನ ಹತ್ತಿ
ಇಡೇ ಬಿಸ್ಕಿಟ್ ಇಡೆ
ಯಾಡಲ್ಲಿ
ಐ ಎಲ್ಲಾರ್ಗು ಎರಡೆರಡ ಬರ್ತಾವಲ್ಲ ಇವ.
ಅಲ್ಲಿ ಯಾಡ
ಇರುದು ಅದು ಬಂಡಲ್ ತಂದಿಪ್ಪ, ಅದ್ರೊಳಗೆ ಎರಡ ಕೊಟ್ಟಿ ನಸೀಬ ತಿನ್ನ.
ಅಲ್ಲ ಹಿಡ್ಕೋರಿ ಇಲ್ಲಿ ಅದನ್ನ.
ನಾವ್ ಒಂದೊಂದೇ ತಗೊಂಡೇವಿ.
ಚಾ ಚಾ ಕುಡಿತಿಲ್ಲ ನೋಡಪ್ಪ,
ಹೇಳ್ರಿ ಇಲ್ಲಿಂದ ಮ್ಯಾಲ್ಕ ಹೇಳ್ರಿ,
ಚಾರ ಮುಗಿಸ್ದಲ್ಲಿ
ಎದಕ್ಲಿ
ಇಡ್ಲೆ ನಿಮ್ಮ ಅವ್ರು ಹೇಳ್ರಿ. ಚಾ ಕುಡಿಯಾಕ ನಮ್ಮ ಮನಿಗ್ ಬಂದಿರಿ ಇಲ್ಲಿ, ಮತ್ತ ನನ್ನ ನೋಡಾಕ್ ಬಂದೇನಂತೀರಿ? ನಡ್ರಿ ಎದ್ ನಡ್ರಿ, ಏ ನಡಿಲಿ
ಅಲ್ಲಿ
ಹೊಡಿತಿದ್ದ.
ನಡಿ ನಿಮ್ಮ ಅವ್ರು ನಿಮ್ಮ
ಇನ್ನೊಮ್ಮೆ ನೀ ಏನಾರು ಕೇಳಿ ಹೆಲ್ಪ್.
ಏ ನಡಿಲ ನಡಿ, ನಮ್ಮ ಮನಿಗೆ ಬರಾಕ್ ಹೋಗ್ಬೇಡ, ನನ್ನ ದೋಸ್ತಿನ ಮಾಡಾಕ್ ಹೋಗ್ಬೇಡ. ಹಾ ಸೊಳ್ಳೆ ಮಕ್ಳ ಅಲ್ಲ, ಅಂಗಡ್ಯಾಗ ಚಾ ಕುಡಿದ್ರ ರೊಕ್ಕ ಹೊಕ್ಕತ್ತ ಅಂತ ಹೇಳಿ ನಮ್ಮ ಮನಿಗ್ ಬಂದಾರ ಅವ್ರು. ಅದು ಒಂದು ಬಿಸ್ಕಿಟ್ ಬಂಡ ತಗೊಂಡ್ ಅದ್ರಾಗ ಎದ್ಕೊಂಡ್ ತಿಂದ್ರ ಆತಂತ ಹೇಳಿ.
ಅದನ್ನ ಅದನ್ನ ದೂರ ನಿಂತು ಹೇಳ, ಅದನ್ನ ಹಂಗ ಮ್ಯಾಗ ಹಿಂಗೆ ಕೈ ಹಾಕಿ ಹೇಳ್ಬೇಕ. ಹಾ.
ಏನ್ ಸೋ ಹೋಗ್.